ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸದ ಸುದ್ದಿ ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಎಂವಿಎಸ್ ಸೂಪರ್ ಮಾರ್ಟ್ ಪ್ರಾರಂಭೋತ್ಸವ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ಒಂದೇ ಸೂರಿನಡಿ ನಿಮ್ಮ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ ಆಫರ್ಗಳು ಹದಿನೈದು ದಿನ ಮಾತ್ರ ಒಮ್ಮೆ ಸಂಪರ್ಕಿಸಿ ಸ್ಥಳ ಮಲ್ಲನಾಯಕನಹಳ್ಳಿ ರಸ್ತೆ ಎಪಿಎಂಸಿ ಮಾರ್ಕೆಟ್ ಹತ್ತಿರ ಮುಳಬಾಗಿಲು ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸದ ಸುದ್ದಿ ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಎಂವಿಎಸ್ ಸೂಪರ್ ಮಾರ್ಟ್ ಪ್ರಾರಂಭೋತ್ಸವ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ಒಂದೇ ಸೂರಿನಡಿ ನಿಮ್ಮ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ ಆಫರ್ಗಳು ಹದಿನೈದು ದಿನ ಮಾತ್ರ ಒಮ್ಮೆ ಸಂಪರ್ಕಿಸಿ ಸ್ಥಳ ಮಲ್ಲನಾಯಕನಹಳ್ಳಿ ರಸ್ತೆ ಎಪಿಎಂಸಿ ಮಾರ್ಕೆಟ್ ಹತ್ತಿರ ಮುಳಬಾಗಿಲು ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸದ ಸುದ್ದಿ ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಎಂವಿಎಸ್ ಸೂಪರ್ ಮಾರ್ಟ್ ಪ್ರಾರಂಭೋತ್ಸವ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ಒಂದೇ ಸೂರಿನಡಿ ನಿಮ್ಮ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ ಆಫರ್ಗಳು ಹದಿನೈದು ದಿನ ಮಾತ್ರ ಒಮ್ಮೆ ಸಂಪರ್ಕಿಸಿ ಸ್ಥಳ ಮಲ್ಲನಾಯಕನಹಳ್ಳಿ ರಸ್ತೆ ಎಪಿಎಂಸಿ ಮಾರ್ಕೆಟ್ ಹತ್ತಿರ ಮುಳಬಾಗಿಲು ಮುಳಿಗಾಲ್ ತಾಲೂಕಿನ ಜನತೆಗೆ ಎಲ್ರಿಗೂ ಸಂತಸ ಸುದ್ದಿ ಏನ್ ಹೇಳ್ತಾ ಇದೀವಿ ಅಂದ್ರೆ ನಮ್ಮ ಅಂಗಡಿಯಲ್ಲಿ ಅತಿ ಕಡಿಮೆ ದರದಲ್ಲಿ ನಾವು ಮಾರಾಟ ಮಾಡ್ತೀವಿ ಬೇಗ ಹದಿನೈದು ದಿವಸಗಳಿಗೊಮ್ಮೆ ಆಫರ್ಗಳನ್ನು ಮಾಡ್ತಾ ಇದ್ದೀವಿ ಅದನ್ನ ಎಲ್ರೂ ಸದುಪಯೋಗ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಎಲ್ರಿಗೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಈ ಅವಕಾಶವನ್ನು ಎಲ್ಲರೂ ಬಳಸ್ಕೊಂಡು ಅತಿ ಕಡಿಮೆ ಬೆಲೆಯಲ್ಲಿ ಅಂದ್ರೆ ಕಮ್ಮಿಯಲ್ಲೇ ಕೊಡ್ತೀವಿ ಎಲ್ಲಾ ವಸ್ತುಗಳ ಮೇಲೆ ವಸ್ತುಗಳ ದರ ಮೇಲೆ ಕಮ್ಮಿಯಾಗಿ ಕೊಡ್ತೀವಿ ಈ ಒಂದು ವಾಹಿನಿ ಮುಖಾಂತರ ಮುಳುಬಾಗ ತಾಲೂಕಿನ ಎಲ್ಲಾ ಜನತೆಗೆ ಆಹ್ವಾನವನ್ನು ಮಾಡಲಾಗುತ್ತದೆ ಆ ಇದು ಪತ್ರಿಕೆಗಳೆಲ್ಲ ಕೊಟ್ಟಿದ್ದೀವಿ ಯಾರಿಗೆ ತಲುಪಿಲ್ಲ ಅಂದ್ರೂನು ಈ ಪತ್ರಿಕೆ ಮೂಲಕ ಈ ವಾಹಿನಿ ಮೂಲಕ ತಿಳಿದುಕೊಂಡು ನೀವು ಬಂದು ನಮಗೆ ಸಹಕಾರ ಮಾಡಬೇಕಾಗಿ ನಮಸ್ಕಾರಗಳು ನಮ್ಮ ಮುಳುವಾಗಿಲ ತಾಲೂಕಿನ ಜನತೆಗೆ ಸಂತದ ಸುದ್ದಿ ಏನೆಂದರೆ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಎಂ ವಿ ಎಸ್ ಸೂಪರ್ ಮಾರ್ಟ್ ಪ್ರಾರಂಭೋತ್ಸವ ಮಾಡುತ್ತಿದ್ದು ನಿಮ್ಮ ಮನೆಗೆ ಬೇಕಾದ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ ಹಾಗೂ ಹದಿನೈದು ದಿನಗಳಿಗೊಮ್ಮೆ ಆಫರ್ಗಳು ದೊರೆಯುತ್ತದೆ ಒಮ್ಮೆ ಭೇಟಿ ನೀಡಿ ಇರುವ ಆಫರ್ಗಳನ್ನು ಸದುಪಯೋಗ ಮಾಡಿಕೊಳ್ಳಲು ಕೋರುತ್ತಿದ್ದೇವೆ ಒಮ್ಮೆ ಎಲ್ಲರೂ ಒಮ್ಮೆ ಎಲ್ಲರೂ ಬಂದು ಭೇಟಿ ನೀಡಿ ನಮಸ್ಕಾರ